Mangaluru ರಾಸಾಯನಿಕ ಹಾಗೂ ರಸಗೊಬ್ಬರ ಕಾರ್ಖಾನೆಯಾಗಿ ಅಂದರೆ MCF ಅನ್ನ ಈ ಹೆಸರನ್ನು PPL ಆಗಿ ಮರುನಾಮಕರಣ ಮಾಡಲಾಗಿದೆ. ಇದಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಹಾಗಾದರೆ MCF ಅನ್ನ PPL ಆಗಿ ಮರುನಾಮಕರಣ ಮಾಡಿದ್ದಕ್ಕೆ ಆಕ್ರೋಶ ಯಾಕೆ, ಇದರಿಂದ ಆಗುವಂತಹ ತೊಂದರೆ ಏನು, ಈ ಎಲ್ಲದರ ಕುರಿತು ಒಂದು ಮಾತುಕತೆ ನಡೆಸೋಕೆ MCF ಹೆಸರು ಉಳಿಸಿ ಅಭಿಯಾನ ನಡೀತಾ ಇದೆ. ಅವರ ಮುಖಂಡರ ಜೊತೆ ನಾವು ಮಾತನಾಡ್ತಾ ಹೋಗೋಣ. ಸರ್, ಇದೀಗ MCF ಹೆಸರನ್ನು PPL ಆಗಿ ಪರಿವರ್ತನೆ ಮಾಡಿರುವಂಥದ್ದು, ಇದರಿಂದ ಯಾಕೆ ಇದನ್ನು ಉಳಿಸಬೇಕಂತ ನೀವು ಆಗ್ರಹಿಸ್ತಾ ಇದ್ದೀರಾ?
ನೋಡಿ, ನಾವು ಈ ಮುಂಚೆ ಕೆಲವು ವೇದಿಕೆಗಳಲ್ಲಿ ನಾವು ಆಗಲೇ ಈ ವಿಷಯವನ್ನು ಹೇಳಿದ್ದೇವೆ. Mangalore ರಾಸಾಯನಿಕ ಗೊಬ್ಬರ ಕಾರ್ಖಾನೆ ಈ ಮಂಗಳೂರಿನ ಒಂದು ದ್ಯೋತಕ, ಅದು ಮಂಗಳೂರಿನ ಒಂದು ದ್ಯೋತಕ. ಯಾಕೆಂತ ಹೇಳಿದರೆ ಈ ಮಂಗಳೂರು ಈಗ ಬೇರೆ ಕಡೆ ಈಗ ಕೆಲವರು ಹೇಳ್ತಾರೆ ಕೆನರಾ ಬ್ಯಾಂಕ್ ಚೇಂಜ್ ಆಯಿತು, ವಿಜಯ ಬ್ಯಾಂಕ್ ಚೇಂಜ್ ಆಯಿತು ಅಂತೇಳಿ. ಆದರೆ ಅಲ್ಲಿ ಯಾವುದೇ ಒಂದು ಊರಿನ ಹೆಸರಿಲ್ಲ. ಇನ್ನು ಮಂಗಳೂರು ರಸಗೊಬ್ಬರ ಕಾರ್ಖಾನೆ ನಮ್ಮ ಊರಿನ ಹೆಸರಿದೆ, ಈ ಊರಿನ ಐಡೆಂಟಿಟಿಯನ್ನು ರಿಫ್ಲೆಕ್ಟ್ ಮಾಡುತ್ತೆ. ಸೊ ಹೀಗಾಗಿ ಈಗ ಏಕಾಏಕಿ ಪಾರದೀಪ್ ಪಾಸ್ಪೋರ್ಟ್ನವರು ಲಿಮಿಟೆಡ್ನವರು ಬಂದು ಇದರ ಹೆಸರನ್ನು ರಾತ್ರೋರಾತ್ರಿ 16ರಿಂದ ರಾತ್ರೋರಾತ್ರಿ ತೆಗೆದು ಪಾರದೀಪ್ ಪಾಸ್ಪೋರ್ಟ್ ಅಂತ ಚೇಂಜ್ ಮಾಡಿದ್ದಾರೆ. ಈ ಪ್ರೈವೇಟೈಸೇಷನ್ ಅನ್ನೋದು ಇದು ಮೊದಲನೇ ಸಲ ಅಲ್ಲ, ಈ ಮುಂಚೆನೂ ಆಗಿದೆ. ಆದರೆ ಇಷ್ಟರವರೆಗೆ ಯಾರೂ ಈ ಹೆಸರನ್ನು ಚೇಂಜ್ ಮಾಡಿರಲಿಲ್ಲ. ಈಗ ಪಾರಾದೀಪ್ನವರು ಬಂದು ಈಗ ಏನೋ ಅವರು ಟೆಕ್ನಿಕಲಿ ಅವರು ಕರೆಕ್ಟ್ ಇರ್ಬೋದು. ಪಾರಾದೀಪ್ ಅನ್ನೋದು ಈಗ ಇದು MCF ಅನ್ನೋದು ಪಾರಾದೀಪ್ ಜೊತೆ ಮರ್ಜ್ ಆಗಿದೆ, ಹಾಗಾಗಿ ಅದರ ಹೆಸರನ್ನು ನಾವು ಕಂಪ್ಲೀಟ್ ಚೇಂಜ್ ಮಾಡಿದ್ದೇವೆ ಅಂತೇಳಿ. ಆದರೆ ನಾವು ಹೇಳೋದು ಈ ಟೆಕ್ನಿಕಲ್ ಆಸ್ಪೆಕ್ಟಲ್ಲಿ ನಾವು ಕ್ವಶನ್ ಮಾಡ್ತಾ ಇಲ್ಲ. ಈ ಮಂಗಳೂರು ಹೆಸರನ್ನು ಏಕಾಏಕಿ ಪಾರಾದೀಪ್ ಪಾಸ್ಪೋರ್ಟ್ ಮಾಡಿದ್ರೆ ಇಲ್ಲಿಯ ಜನತೆಗೆ, ಈಗ ನಾನು MCFನ ಉದ್ಯೋಗಿ, ನಾವು ಉದ್ಯೋಗಿಗಳು ಸೇರಿಕೊಂಡು ಇದರ ಮುಂದಾಳತ್ವವನ್ನು ವಹಿಸ್ತಾ ಇದ್ದೇವೆ ಅಷ್ಟೇ. ನಾವು ಆ್ಯಸ್ ಎ ಮ್ಯಾಂಗ್ಳೂರಿಯನ್, ನಾನು MCFನ ಉದ್ಯೋಗಿ ಆದರೂ ನಾನು ಮೊದಲನೇದಾಗಿ ಮಂಗಳೂರಿನ ಜನತೆಯನ್ನು, ಮಂಗಳೂರಿನವ. ನಾವು ನೋಡಿ MCF ಬಿಟ್ಟು ಒಂದು 10-20 ವರ್ಷ ಜಾಸ್ತಿ ಆಗಿದೆ, ಆದರೂ ನಮಗೆ ಈ ಮಂಗಳೂರಿನ ಹೆಸರಿನ ಮೇಲೆ ಒಂದು ಸೆಂಟಿಮೆಂಟಲ್ ವ್ಯಾಲ್ಯೂ ಇದೆ. ಈ ಕಾರಣಕ್ಕಾಗಿ ನಾವೆಲ್ಲ ಕೆಲವು ಎಕ್ಸ್ ಎಂಪ್ಲಾಯಿ ಸೇರಿಕೊಂಡು ಇಲ್ಲಿ ನಮ್ಮ ಜೊತೆ ಆಲ್ರೆಡಿ ನಮ್ಮ MCFನ ಉದ್ಯೋಗಿಗಳದು ಒಂದು 200-300 ಜನ ಇದ್ದೇವೆ. ನಾವು ಒಂದು ಮುಂದಾಳತ್ವದಲ್ಲಿ ಇಲ್ಲಿನ ಜನಪ್ರತಿನಿಧಿಗಳಿಗೆ, ಇಲ್ಲಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಯಾರಿದ್ದಾರೆ ಅವರಿಗೆಲ್ಲ ಈ ವಿಷಯವನ್ನು ಮುಟ್ಟಿಸಿ as a custodian of Mangalore ಈ ಹೆಸರನ್ನು, ಈ ನಮ್ಮ ಮಂಗಳೂರಿನ ರಸಗೊಬ್ಬರ ಕಾರ್ಖಾನೆ ಹೆಸರನ್ನು ಹಾಗೆ ಉಳಿಸ್ಕೋಬೇಕು ಅಂತೇಳಿ ನಾವು ಈ ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಮಂಗಳೂರಿನ ಜನತೆ ಎಲ್ಲರ ಸಹಕಾರವನ್ನು ನಾವು ಕೊಡ್ತಾ ಇದ್ದೇವೆ.
ಇದೀಗ ಖಾಸಗೀಕರಣ ಆದರೆ ಹೆಚ್ಚು ಲಾಭ ಅಂತ ಹೇಳ್ತಾರೆ, ಇದನ್ನೇನು ನೀವು ಸಮರ್ಥನೆ ಮಾಡ್ತೀರಾ?
ಓಕೆ, ನೋಡಿ, ಈ ಮಂಗಳೂರು ರಸಗೊಬ್ಬರ ಪ್ರೈವೇಟೈಸ್ ಆದರೆ ಲಾಭ, ಈ ಲಾಭ ನಷ್ಟದ ಪ್ರಶ್ನೆಯಲ್ಲಿ ನಾವು ಇಲ್ಲ, ಅದು ಆಗಿರ್ಬೋದು. MCF ಇದಕ್ಕಿಂತ ಮುಂಚೆ ಪ್ರೈವೇಟೈಸೇಷನಲ್ಲಿ ಇತ್ತು, ಆದರೂ ಆವಾಗ ಚೇಂಜ್ ಆಗಿರಲಿಲ್ಲ. ಈಗ ಪಾರದೀಪ್ ಫಾಸ್ಫೇಟ್ನವರು ಬಂದು ಏಕಾಏಕಿ ಪಾರದೀಪ್ ಮಂಗಳೂರಿನ ಹೆಸರು ಕುರುಹೇ ಇಲ್ಲ ಅಲ್ಲಿ. ಈಗ ಮಂಗಳೂರಿನ ಕುರುಹೇ ಇಲ್ಲ ಅಲ್ಲಿ, ಏಕಾಏಕಿ ಪಾರದೀಪ್ ಫಾಸ್ಫೇಟ್ ಅಂತ ಹೇಳಿದರು. ನೀವು ಮಂಗಳೂರಿನ ನಮ್ಮ ಐಡೆಂಟಿಟಿಯನ್ನು ಕಳ್ಕೊಂಡು ಪಾರದೀಪ್ ಹೆಸರನ್ನು ಹೀಗೆ ಹೇಗೆ ಎಕ್ಸೆಪ್ಟ್ ಮಾಡ್ತೀರಾ?
ಅಲ್ವಾ? ಅದಕ್ಕೆ ಲಾಭ ನಷ್ಟದ ಪ್ರಶ್ನೆ ಅಲ್ಲ, ಇದೊಂದು ಸೆಂಟಿಮೆಂಟಲ್ ವ್ಯಾಲ್ಯೂ. ಈಗ mangalore ಬಂದರು ಇದೆ, ಆದರೆ ಏಕಾಏಕಿ ಅದಾನಿ ಅವರು ತಗೊಂಡು ಅದಾನಿ ಅಂತ ಮಾಡಿದರೆ ಅದಕ್ಕೆ ಅಪೋಸ್ ಮಾಡ್ತಾರೋ ಇಲ್ವೋ? ನಾವು ಹೇಳಿಕೊಳ್ಳೋದು ಎಷ್ಟೇ, mangalore ಅದು ಮಂಗಳೂರಿನ ಊರಿನ ಹೆಸರು, ಅದು ಮಂಗಳೂರಲ್ಲಿ ಇದೆ. ಅದಕ್ಕೆ ಈ mangalore ಹೆಸರು ಇಡಬೇಕು ಅಂತ ಹೇಳಿ ಮುಂಚಿನವರು ಅದಕ್ಕೆ ಭಾಳ ತ್ಯಾಗ ಇದೆಲ್ಲ ಮಾಡಿದ್ದಾರೆ. ನಮ್ಮ ಜಾಗ ಯೂಸ್ ಮಾಡ್ತಾ ಇದ್ದಾರೆ, ನಮ್ಮ ಗಾಳಿ ಯೂಸ್ ಮಾಡ್ತಾ ಇದ್ದಾರೆ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಹಾಗಾದರೆ ಆ ಮಂಗಳೂರಿನ ಹೆಸರನ್ನು ಯಾಕೆ ಅಳಿಸಿ ಹಾಕ್ತೀರಾ? ಅಳಿಸಿ ಹಾಕ್ಬೇಡಿ, ಅದು ಇರಲಿ. ಪಾರಾದೀಪ್ ಹಾಕಬಾರ್ದು ಅಂತ ನಾವೇನು ಹೇಳ್ತಾ ಇಲ್ಲ. mangalore ರಸಗೊಬ್ಬರ ಕಾರ್ಖಾನೆ, ಈ ಮಂಗಳೂರಿನ ಹೆಸರನ್ನು ಹಾಗೆ ಉಳಿಸ್ಕೋಬೇಕು ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ.
Okay sir, thank you. ಇದೀಗ ಆ ಸಮಿತಿಯ ಮತ್ತೋರ್ವ ಪ್ರಮುಖರು ಇದ್ದಾರೆ.
Thank you.
ಸರ್, ಇದೀಗ ಮುಖ್ಯವಾಗಿ MCF ಹೆಸರನ್ನು ಉಳಿಸಿ ಅಂತ ಅಭಿಯಾನ ನಡೆಸ್ತಾ ಇದ್ದೀರಾ ನೀವು. ಈವರೆಗೆ ಸಂಸದರಿಗಿರ್ಬೋದು ಅಥವಾ ಸಂಬಂಧಪಟ್ಟವರಿಗೆ ಯಾರಿಗೆಲ್ಲ ಮನವಿ ನೀಡಿದ್ರಿ? ಅವರಿಂದ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ?
ನೋಡಿ, ನಾವು ಈ ಅಭಿಯಾನವನ್ನು ನಾವೇ ಶುರು ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ನಾನು ಎಕ್ಸ್ ಎಂಪ್ಲಾಯಿ, ಮತ್ತು ಅದರ ಚರಿತ್ರೆ ಗೊತ್ತಿರೋದು, ಅದು ಯಾಕೆ MCF ಇದೆ ಅಂತ ಶುರುವಾಗಿದೆ ಅಂತ ಗೊತ್ತಿರೋದು ನಮಗೆ ಮಾತ್ರ. ಹಾಗಾಗಿ ಆ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. ಒಂದು ಇದು ಅದು ಫಲವತ್ತಾದ ಭೂಮಿ, ಪಾಲ್ಗುನಿ ನದಿಯ ಒಂದು ಬದಿಯ ಫಲವತ್ತಾದ ಭೂಮಿಯನ್ನು ನಮ್ಮ ರೈತರು ಆವಾಗ ತ್ಯಾಗ ಮಾಡಿದ್ದಾರೆ. ನಮ್ಮ ರೈತರೆಲ್ಲ, ಮಂಗಳೂರಿನ ರೈತರು ಅದನ್ನು ತ್ಯಾಗ ಮಾಡಿ ಆ company MCF Mangalore chemicals and fertiliser ಬಂದಿದೆ. ಅದೊಂದು ಅವರ ಆಗ ಉದ್ದೇಶವೇ ಅದೇ, ನಮ್ಮ ಊರಿನವರಿಗೆ ಕೆಲಸ ಸಿಗಬೇಕು, ನಮ್ಮ ಹುಡುಗರಿಗೆ ಕೆಲಸ ಸಿಗಬೇಕು, ಮತ್ತು ಈ ಭಾಗದ ಇದು karnataka ದವೇ ಒಂದು ಗೊಬ್ಬರ ಕಾರ್ಖಾನೆ, ರೈತರಿಗೆ ಗೊಬ್ಬರ ಸಿಗ್ಬೇಕಂತ ಹೇಳಿ ನಾವು ಮಾಡಿದ್ದು, ಆವಾಗ ಮಾಡಿದ್ದಾರೆ. ನಮ್ಮ ಅವರ ದೂರದೃಷ್ಟಿ ಆಗದ ಯಾವುದು ಇಲ್ಲಿಯ ಜನರ ದೂರದೃಷ್ಟಿ. ಹಾಗಾಗಿ ನಾವು ಈ ಅಭಿಯಾನ ಮಾಡುವಾಗ ನಮ್ಮಲ್ಲಿ 450 ಜನ ನಮ್ಮ ಮಾಜಿ ಉದ್ಯೋಗಿಗಳು, ಅದರಲ್ಲಿ ಟಾಪ್ ಮೋಸ್ಟ್ ಕಂಪನಿಯ ಟಾಪ್ ಮೋಸ್ಟ್ ಪೊಸಿಷನ್ನಲ್ಲಿ ಇದ್ದರಿಂದ ಕೆಳಗಿನ ಪೊಸಿಷನ್ನಲ್ಲಿ ಎಲ್ಲರೂ ಅದಕ್ಕೆ ಸಹಮತ ನೀಡಿದ್ದಾರೆ. ಹಾಗಾಗಿ ನಾವು ಶುರುವಿನದಾಗಿ ಜನರಿಗೆ ಈ ಬಗೆಯನ್ನು ಮಾಹಿತಿಯನ್ನು ಹಂಚಲಿಕ್ಕೆ ಮಾತ್ರ ನಾವು ಅಭಿಯಾನ ಮಾಡ್ತಾ ಇದ್ದೇವೆ. ನಾವು ನಿನ್ನೆ ಹೋಗಿ ನಮ್ಮ ಕಾರ್ಖಾನೆಯ ಆಡಳಿತ ವರ್ಗದವರಿಗೆ ಮನವಿ ಮಾಡಿದ್ದೇವೆ. ನೋಡಿ, ಇದು ನಮ್ಮ ಸೆಂಟಿಮೆಂಟ್ಸ್, ಇಲ್ಲಿ ಜನರ ಭಾವನೆ ಇದೆ, ಹಾಗಾಗಿ ಅದನ್ನು ಸ್ಪಂದಿಸಬೇಕು. ಯಾಕಂತೇಳಿ ಪಾರಾದೀಪ ಒಂದು ಊರಿನ ಹೆಸರು, ಅದು ಒಡಿಸ್ಸಾದು. ಅವರಿಗೂ ಇದು mangalore ಅಂತ ಹೇಳಿದ್ರೆ ನಮ್ಮ ಐಡೆಂಟಿಟಿ ಇಲ್ಲಿ, ಇದು mangalore, ಇದು ನಾವೆಲ್ಲವೂ ಕೊಡ್ತಾ ಇದ್ದೇವೆ. ಅದನ್ನು ನೀವು ಗೌರವ ಕೊಡಬೇಕು. ನೀವು ಈ ಮಂಗಳೂರಿಂದ ಸಪರೇಟಾಗಿ, ಈಗ ಒಂದು ಪಾರಾದೀಪ ಹೆಸರಾದ ಕೂಡಲೇ ಮಂಗಳೂರಿಂದ ಸಪರೇಟ್ ಆಗೋದಿಲ್ಲ ನಮ್ಮ ಇದು, ಅದು ಮಂಗಳೂರಿನ ಒಟ್ಟಿಗೆ ಇರ್ತದೆ. ನಮ್ಮೆಲ್ಲ ಸಹಕಾರ ಬೇಕು. ನಾವು ಕಂಪನಿಯ ಅಭಿವೃದ್ಧಿಗೆ, ಕಂಪನಿಯ ಇದಕ್ಕೆ ಡೆವಲಪ್ಮೆಂಟ್ ಎಲ್ಲದಕ್ಕೂ ಸಹಕಾರ ಇದೆ. ಆದರೆ ನಮ್ಮ ಇದನ್ನು ನೀವು ಅದಕ್ಕೆ ಇಲ್ಲೇ ಜನರ ಸೆಂಟಿಮೆಂಟಿಗೆ ರೆಸ್ಪೆಕ್ಟ್ ಕೊಡಬೇಕಂತ ಹೇಳ್ತಾ ಇದ್ದೇವೆ. ನಾವೆಲ್ಲರಿಗೂ ಕೊಡ್ತೇವೆ, ಆಡಳಿತ ವರ್ಗ ಕೊಟ್ಟಿದ್ದೇವೆ, ಜನಪ್ರತಿನಿಧಿಗೆ ಕೊಡ್ತೇವೆ, ಸರ್ಕಾರದ ಯಂತ್ರಕ್ಕೆ ಕೊಡ್ತೇವೆ, ಎಲ್ಲರ ಹತ್ರ ಕೊಡ್ತೇವೆ. ಹಾಗೆ ನಿಮ್ಮ ಪತ್ರಿಕೆಯಲ್ಲಿ ಕೂಡ ಅದನ್ನೇ ಹೇಳೋದು. ಪತ್ರಿಕೆಯವರು ಇದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು, ಯಾಕಂತ ಹೇಳಿದರೆ ಒಂದು ಕಡೆಯಿಂದ mangalore ಜಿಲ್ಲೆ ಅಂತ ನಾವು ಕೇಳ್ತಾ ಇದ್ದೇವೆ. ನೀವೆಲ್ಲ ಪತ್ರಿಕೆಯವರು ಕೆಲವು ಸಮಯದ ಮೊದಲು ತುಂಬ ಜೋರಾಗಿ ಜನಪ್ರತಿನಿಧಿಗಳಿಗೆ ಮುಟ್ಟಿಸಿದ್ದೀರಿ, Mangalore ಜಿಲ್ಲೆ ಆಗಬೇಕು, Mangalore ಜಿಲ್ಲೆ ಆಗಬೇಕು. ನೋಡಿ, Mangalore ಜಿಲ್ಲೆ ಆಗೋದಂತಂದ್ರೆ Mangalore ಇದ್ದರೆ ಈ ಎಲ್ಲ ಹೆಸರು ಹೋಗ್ತಾ ಇದ್ದರೆ Mangalore ಜಿಲ್ಲೆ ಅಂತ ನಮಗೆ ಒಂದು ಅದು ಸಹಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಎಲ್ಲ ಪಾರ್ಟಿಯವರು ಎಲ್ಲರ ಹತ್ರ ಒತ್ತಡ ತರಬೇಕು. ಅದಕ್ಕೆ Mangalore ರಾಸಾಯನಿಕ ಗೊಬ್ಬರ ಕಾರ್ಖಾನೆ ಅಂತ ಹೆಸರು ಬರಬೇಕಂತ ನಮ್ಮ ಮನವಿ ಅದು.
ಮುಖ್ಯವಾಗಿ ಈ ಹೆಸರು ಬದಲಾವಣೆ ಎಂಬ ಸೆಂಟಿಮೆಂಟನ್ನು ಒಂದು ರಾಜಕೀಯ ಮಾಡ್ತಾ ಇರೋದು ಯಾರು ಅಂತ ನಿಮ್ಮ ಆರೋಪ ಇದೆಯಾ?
ಇಲ್ಲ, ರಾಜಕೀಯ ಏನಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ಜನಪ್ರತಿನಿಧಿಗಳ ಸರ್ಕಾರಕ್ಕಾಗಿ ಅದು ಬರುವುದಿಲ್ಲ. ಯಾಕಂದರೆ ಅದೊಂದು ಪ್ರೋಸೆಸ್, ಯಾವುದು ನೀತಿ ನಿಯಮ ಇದೆ, ಒಂದು ಕಂಪನಿದು ಯಾವುದಕ್ಕೊಂದು ನೀತಿ ನಿಯಮ ಇದೆ, ಅದನ್ನು ಅವರು ಪಾಲಿಸಿದ್ದಾರೆ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಜನರ ಭಾವನೆಯನ್ನು ನಾವೇ ಹೇಳ್ಬೇಕಲ್ಲ, ಇಲ್ಲೇ ಜನರೇ ಹೇಳ್ಬೇಕು. ಜನಪ್ರತಿನಿಧಿಗಳಿಗೂ ಕೂಡ ಇದು ಗೊತ್ತಿರ್ಲಿಕ್ಕಿಲ್ಲ, ನಮ್ಮ ಜಿಲ್ಲಾ ಆಡಳಿತಕ್ಕೂ ಕೂಡ ಗೊತ್ತಿರ್ಲಿಕ್ಕಿಲ್ಲ, ಯಾರಿಗೂ ಅದರ ಬಗ್ಗೆ ಅಷ್ಟು ಅದರ ಇದು ಗೊತ್ತಿರ್ಲಿಕ್ಕಿಲ್ಲ. ನಾವು ಅದನ್ನು ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ನಮ್ಮಲ್ಲಿ ಏನು ರಾಜಕೀಯ ಇಲ್ಲ, ಎಲ್ಲರೂ ಇದ್ದೇವೆ ನಾವು, ಎಲ್ಲ ಪಾರ್ಟಿಯವರು, ಎಲ್ಲ ಆಕ್ಟಿವಿಸ್ಟ್, ಎಲ್ಲರ ಹತ್ರ ನಾವು ಕೈ ಜೋಡಿಸುವುದೇನಂತ ಹೇಳಿದ್ರೆ ಇದನ್ನು, ಈ ಹೆಸರನ್ನು ಉಳಿಸಿ ಮುಂದಿನ ದಿನದಲ್ಲಿ ಮತ್ತೂ ನಮಗೆ ಡ್ಯಾಮೇಜ್ ಆಗುವುದನ್ನು ನಿಲ್ಲಿಸಲಿಕ್ಕೆ ನಾವು ಇಲ್ಲಿ ಅವೇರ್ನೆಸ್ ಇದೆ ಅಂತ ಹೇಳಿ ಮಂಗಳೂರಿನವರಿಗೆ ಅವೇರ್ನೆಸ್ ಇದೆ, ಮಂಗಳೂರಿನ ಮೌನವಾಗಿ ಅದನ್ನು ಪ್ರತಿಭಟಿಸ್ತಾರೆ ಅಂತ ಹೇಳಿ ಇದನ್ನು ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ.
Okay sir, thank you. ಇದೀಗ ಹೋರಾಟ ಸಮಿತಿಯ ಮತ್ತೋರ್ವ ಪ್ರಮುಖರು ನಮ್ಮ ಜೊತೆಗಿದ್ದಾರೆ. ಸರ್, ಇದೀಗ MCF ಹೆಸರನ್ನು ಉಳಿಸಿ ಎಂಬ ಅಭಿಯಾನ ನಡೆಸ್ತಾ ಇದ್ದೀರಿ. ನಿಮ್ಮ ಅಂದರೆ ಈಗ ಅದಕ್ಕೆ ಹೆಂಗೆ ರಿಯಾಕ್ಷನ್ ಸಿಗ್ತಾ ಇದೆ? ಒಂದು ವೇಳೆ ಆ ಒಂದು ನಿಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ನಿಮ್ಮ ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀರಿ?
ನೋಡಿ, ನಮಗೆ ಈ ಹೆಸರು ಬದಲಾವಣೆ ಆದ ತಕ್ಷಣ ಇದರ ಬಗ್ಗೆ ತುಂಬ ಜನರಿಗೆ ಬೇಸರವಾಗಿದೆ ಅಂತ ತಿಳಿದು ಬಂತು. ಪ್ರತ್ಯೇಕವಾಗಿ ಇಲ್ಲಿನ ಉದ್ಯೋಗಿಗಳು, ಮಾಜಿ ಉದ್ಯೋಗಿಗಳು ಮತ್ತು ಇತರ ಸ್ಟೇಕ್ ಹೋಲ್ಡರ್ಸ್. ಆದರೆ ಇಲ್ಲಿ ಕೂಡ ಒಂದು ಸಂಘಟಿತರಾಗಿ ಮಾಡುವಂತಹ ಒಂದು ಇದು ಇರುವುದು ನಮಗೆ ಮಾಜಿ ಉದ್ಯೋಗಿಗಳಿಗೆ ಮಾತ್ರ. ಯಾರಾದರೂ ಈ ಒಂದು ಇದಕ್ಕೆ ಒಂದು ಜನರ ಅನಿಸಿಕೆಗಳಿಗೆ ಒಂದು ಸ್ವರ ನೀಡಬೇಕು. ಇಲ್ಲದಿದ್ದರೆ ಎಲ್ಲರೂ ಮೌನವಾಗಿ ಅದನ್ನು ಸಹಿಸ್ಕೊಳ್ತಾ ಹೋಗ್ತಾರೆ. ಕೆಲವು ವರ್ಷ ಹೋದ ಮೇಲೆ ಈಗ ನಾವು ಬ್ಯಾಂಕ್ಗಳು ಮರ್ಜಾಯಿತು ಅಥವಾ ಇನ್ನೊಂದು ಹೆಸರು ಬದಲಾಯಿತು, ಎಲ್ಲರೂ ಹೇಳ್ತಾರೆ ಅವರ ಹಾಗೆ ಆಗಬಾರ್ದಿತ್ತು, ಹೀಗೆ ಆಗಬಾರ್ದಿತ್ತು. ಯಾರಾದರೂ ಅದರೊಂದು ಲೀಡರ್ಶಿಪ್ ನೀಡಲೇಬೇಕು. ಆ ಒಂದು ಕೆಲಸವನ್ನು ನಾವು ಮಾಡಿದ್ದೇವೆ. ನಾವೀಗ ಮಾಜಿ ಉದ್ಯೋಗಿಗಳು ಎಲ್ಲರೂ ಹಿರಿಯ ನಾಗರಿಕರು, ಹೆಚ್ಚಿನವರು. ನಾವೀಗ ನಮ್ಮ ಮೊಮ್ಮಕ್ಕಳನ್ನು ಆಡಿಸುವುದನ್ನು ಬಿಟ್ಟು ಈ ಕೆಲಸಕ್ಕಿಳಿದಿದ್ದೇವೆ. ಅಂದರೆ ಇದರಿಂದ ನಮಗೆ ಯಾರೋ ಎಣಿಸ್ಬೋದು ಇವರು ರಾಜಕೀಯ ಮಾಡಲಿಕ್ಕೆ ಹೊರಟಿದ್ದಾರೆ, ಏನೋ ಲಾಭ ಇರ್ಬೋದು ಅಂತ. ಇಲ್ಲ, ನಮಗೆ ಒಂದು ಪೈಸೆ ಲಾಭ ಇಲ್ಲ, ನಾವು ನಷ್ಟವೇ ಹೇಳಬೇಕು. ಆದರೆ ನಾಡಿದ್ದು ನಾವು ಒಂದು ನಮ್ಮ ಮನಸ್ಸು ಶುದ್ಧ ಅಂದರೆ ನಮ್ಮ ಕಾನ್ಷಿಯಸ್ಗೆ ನಾವು ಒಂದು ನಮಗೆ ನಮ್ಮ ಪ್ರಯತ್ನ ನಾವು ಮಾಡಿದ್ದೇವೆ. ಇದಕ್ಕೆ ನಮಗೆ ಆಗ್ತದೆ ಅಂತ ಒಂದು ನಮಗೆ ಭರವಸೆ ಉಂಟು. ಆಗಿಲ್ಲ ಅಂದರೆ ಕೂಡ ನಾವು ಪ್ರಯತ್ನ ಮಾಡಿದ್ದೇವೆ ಅಂತ ಒಂದು ನಮಗೆ ಸಮಾಧಾನ ಇರುತ್ತೆ. ಮತ್ತೊಂದು ಖಾಸಗಿ ಇದರಲ್ಲಿ ಆಗೊಂದು ಕೇಳಿದೆ, ಖಾಸಗಿಯಿಂದ ಲಾಭ ಜಾಸ್ತಿ ಅಂತ. ಕಳೆದ 35 ವರ್ಷಗಳಿಂದ ಇದು ಖಾಸಗಿ ಒಡೆತನದಲ್ಲೇ ಇದೆ.
ಇದಕ್ಕೆ ಯಾವ ತೊಂದರೆಯೂ ಇಲ್ಲ. ಆದರೆ ಇದನ್ನು ಖಾಸಗಿ ಮಾಡುವ ಕೂಡ ಒಂದರ ಒಪ್ಪಂದ ಇತ್ತು ಅಂದರೆ ಹೆಸರನ್ನು ಬದಲಾಯಿಸಬಾರದು ಅಂತ ಲಿಖಿತ ಒಪ್ಪಂದ ಇರದೇ ಇರ್ಬೋದು ಆ ಥರ ಒಂದು. ಯಾಕೆಂದರೆ UB ಯಾರ ಪ್ರಮೋಟರ್ಸ್ ಕೂಡ karnataka ದವರೇ. ಆದ್ದರಿಂದ ಇಷ್ಟು ವರ್ಷಗಳು ಆ ಹೆಸರನ್ನು ಬದಲಾಯಿಸಾಗಿರಲಿಲ್ಲ. ಈಗ ಕೂಡ ಈಗ ಈ ಒಡೆತನದಲ್ಲಿ 2015ರಿಂದ ಇವರ ಒಡೆತನದಲ್ಲಿದೆ. ಈಗ ಅವರಿಗೆ ಏನೋ ಅವರ ಒಳಗಿನ ರೀಸ್ಟ್ರಕ್ಚರಿಂಗ್ಗೆ ಬೇಕಾಗಿ ಅವರು ಮರ್ಜರ್ ಮಾಡಿದ್ದಾರೆ. ಅವರು ಲೀಗಲಿ ಅದು ಕಾನೂನಾತ್ಮಕವಾಗಿ ಎಲ್ಲ ಸ್ಟೆಪ್ಸ್ ತಗೊಂಡಿರ್ಬೋದು. ಆದರೆ ಕೆಲವು ವಿಷಯಗಳಲ್ಲಿ ಈ ಕೇವಲ ಕಾನೂನಾತ್ಮಕ ವಿಷಯಗಳು ಮಾತ್ರ ಒಂದು ಅಷ್ಟೊಂದು ಮುಖ್ಯ ಅನಿಸುವುದಿಲ್ಲ. ಈಗ ಒಂದು ಹೊಸ ಫ್ಯಾಕ್ಟ್ರಿ ಆಗಬೇಕಾದರೆ ಅಲ್ಲಿ ಯಾವುದೋ ಒಂದು ಜಾಗವನ್ನು ತಗೊಳ್ಬೇಕಾದರೆ ಅಲ್ಲಿ ಆ ಸಮುದಾಯದೊಟ್ಟಿಗೆ ಕೂಡ ಸಂವಾದ ಮಾಡಬೇಕಾಗ್ತದೆ. ಅಲ್ಲಿಯ ಜನರ ಅದಕ್ಕೆ ಒಪ್ಪಿಗೆ ಇದೆಯಾ ಅಥವಾ ಆಗುವ ತೊಂದರೆಗಳೇನು. ಆದರೆ ಇವರಿಗೆ ಇಂಥ ಒಂದು ದೊಡ್ಡ ಒಂದು ಫೆಸಿಲಿಟಿ ಇಲ್ಲಿ ಫ್ಯಾಕ್ಟ್ರಿ ಇದೆ, ಅದು ಅಂದರೆ ಕೇವಲ ಒಂದು ಕಂಟ್ರೋಲಿಂಗ್ ಸ್ಟೇಕ್ ತಗೊಂಡು ಇವರು ಇದರಲ್ಲಿ ಬಂದಿದ್ದಾರೆ. ಅದು ಈಗ ಹೆಸರೇ ಬದಲಾವಣೆ ಮಾಡುವಾಗ ಅವರು ಇಲ್ಲಿಯ ಸ್ಥಳೀಯ ಸಮುದಾಯದೊಟ್ಟಿಗೆ ಏನೋ ಸಂವಾದ ಮಾಡಬೇಕಿತ್ತು, ನಾವು ಈ ಥರ ಮಾಡ್ತೇವೆ, ಇದಕ್ಕೆ ಏನಾದರೂ ಬೇರೆ. ಯಾಕೆಂದರೆ ಇಲ್ಲಿ ಅವರಿಗೆ ನನಗೆ ಗೊತ್ತಾಗ್ತದೆ, ನನಗೆ ಅಲ್ಲಿ ಈ ಮೋರಲ್ ರೈಟ್ ಒಂದು ಬೇಕು ಮಾಡೋಕ್ಕೆ. ಇಂಥ ಒಂದು ಫ್ಯಾಕ್ಟ್ರಿ ಈಗ ಇದನ್ನು ಸ್ಥಾಪಿಸಬೇಕಾದರೆ 10,000ದಿಂದ 13,000 ಕೋಟಿ ವ್ಯಯ ಮಾಡಬೇಕು. ಇದರ ಒಂದು ಪರ್ಸೆಂಟೇಜ್ ಕೂಡ ಇವರು ಮಾಡದೆ ಈಗ ಇವರ ಈ ಸಂಸ್ಥೆಯ ಒಂದು ಕಂಟ್ರೋಲಿಂಗ್ ಸ್ಟೇಕ್ ಇವರಿಗೆ ಸಿಕ್ಕಿದೆ. ಅಂಥದ್ರಲ್ಲಿ ಇದಕ್ಕೆ ಬೇಕಾಗಿ ಜಾಗ ಮಾಡಿಕೊಟ್ಟ ಇದರ ಬಗ್ಗೆ ಈಗ ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಇರುತ್ತೆ, ಯಾವುದೇ ಒಂದು ಇಂಡಸ್ಟ್ರಿಯಲ್ ಸೆಟಪ್ ಇದ್ದರೆ ಅದನ್ನೆಲ್ಲ ಸಹಿಸಿಕೊಳ್ಳುವ ಇಲ್ಲಿಯ ಸಮುದಾಯಕ್ಕೆ ಅವರು ಕೂಡ ಒಂದು ಸ್ಟೇಕ್ ಹೋಲ್ಡರ್ಸ್. ಸೊ ಅವರಿಗೆ ಯಾವುದೇ ಒಂದು ಆ ಒಂದು ಆಸ್ಪದ ಕೊಟ್ಟಿಲ್ಲ. ಇವರು ಕಾನೂನಾತ್ಮಕ ಎಲ್ಲ ಫಾಲೋ ಮಾಡಿದ್ದಾರೆ, ಮಾಡಿರ್ಬೋದು, ಅದರ ಬಗ್ಗೆ ಬಹುಶಃ ಡಾಕ್ಯುಮೆಂಟ್ ಕೂಡ ಇರ್ಬೋದು. ಆದರೆ ಎಲ್ಲಿ ಇಲ್ಲಿಯ ಸ್ಥಳೀಯ ಸಮುದಾಯದೊಟ್ಟಿಗೆ ಸಂವಾದ ಆಗಿದೆಯಾ, ಇಲ್ಲಿಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಆಗಿದೆಯಾ, ಅಥವಾ ಈ ಹೆಸರು ಬದಲಾಗುವಾಗ ಯಾವ ಥರ ಒಂದು ರಿಯಾಕ್ಷನ್ ಅಥವಾ ಪ್ರತಿಕ್ರಿಯೆಗಳು ಬರಬಹುದು, ಅದರ ಬಗ್ಗೆ ಎಲ್ಲೂ ಕೂಡ ಯಾವುದೇ ಒಂದು ಪ್ರಯತ್ನ ಮಾಡಿದ ಹಾಗೆ ಕಾಣಿಸಲ್ಲ. ಇದು ಎಲ್ರಿಗೂ ಬೇಸರ ತಂದಿದೆ. ಅದರಿಂದ ಆ ಒಂದು ಇದಕ್ಕೆ ನಾವು ಸ್ವರ ಕೊಡ್ತಾ ಇದ್ದೇವೆ, ನಮ್ಮ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಇದೊಂದು ಈ ಕಳಕಳಿಯನ್ನು ಅದನ್ನು ಸಾರ್ವಜನಿಕ ಒಂದು ವಲಯಕ್ಕೆ ತರುವುದಷ್ಟೇ ನಮ್ಮದು ಕೆಲಸ. ಮತ್ತೆ ನೀವು ಕೇಳಿದ್ರಿ ಇದಕ್ಕೆ ಮುಂದಕ್ಕೆ, ಹೌದು, ನಾವೊಮ್ಮೆ ಇಳಿದ ಮೇಲೆ ನಾವು ಅದಕ್ಕೊಂದು ತಾತ್ವಿಕ ಒಂದು ಹೇಳ್ತಾರೆ ಎಂಡಿಂಗನ್ನು ಕೊಡಬೇಕಾಗ್ತದೆ. ನನಗೆ ಒಂದು ತುಂಬ ಒಂದು ನಮಗೆ ಒಂದು ಆಶಾವಾದ ಇದೆ, ಇಲ್ಲಿಯ ಒಡೆತನ, ಇಲ್ಲಿಯ ಮ್ಯಾನೇಜ್ಮೆಂಟ್ ಇದನ್ನು ಅರ್ಥ ಮಾಡಿಕೊಳ್ಳುತ್ತೆ. ಇದನ್ನು ಯಾವುದೇ ಒಂದು ಹೆಚ್ಚಿನ ಒಂದು ಇದಕ್ಕೆ ಆಸ್ಪದ ಕೊಡದೆ ಅವರು ಎಲ್ಲರಿಗೂ ಒಂದು ಸಮಾಧಾನ ಆಗುವಂಥ ಒಂದು ಪರಿಹಾರ ನೀಡುತ್ತಾರೆ ಎಂಬುದು ನಮಗೆ ತುಂಬ ಭರವಸೆ ಇದೆ. ಯಾಕಂದರೆ ನಿನ್ನೆ ಕೂಡ ನಾವು ಹೋದಾಗ ನಮಗೆ ತುಂಬ ಒಳ್ಳೆಯದರಲ್ಲಿ ಅವರು ಅದನ್ನು ನಮ್ಮನ್ನು ಸ್ವಾಗತಿಸಿ ನಮಗೆ ಆ ಒಂದು ಸ್ವೀಕರಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಅವರ ಮುಂದಿನ ಅಧಿಕಾರಿ, ಅವರ ಮೇಲಿನ ಅಧಿಕಾರಿಗಳಿಗೆ ಅವರು ರವಾನಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಖಂಡಿತ, ಏಕೆಂದರೆ ಒಂದು ಇಂಥ ಒಂದು ದೊಡ್ಡ ಒಂದು ಸಂಸ್ಥೆ ಇಲ್ಲಿಯ ಸಮುದಾಯದೊಟ್ಟಿಗೆ ಬೆಳೆಯಬೇಕು, ಅವರಿಗೆ ಸಮುದಾಯದ ಸಹಕಾರ ಬೇಕು. ಇದೇ ಥರ ಯಾವುದೋ ಒಂದು ಪರರಾಜ್ಯದ ಹೆಸರು, ಇನ್ನೊಂದು ಪಟ್ಟಣದ ಹೆಸರು ಇಲ್ಲಿ ತಂದು ಹೇರಿದರೆ ಜನರಿಗೆ ಖಂಡಿತವಾಗಿ ಇದರಿಂದ ಅವರು ದೂರ ಹೋಗುವ ಇದು ಅವಕಾಶ, ಇದು ಅಂತಹ ಇದು ಇದೆ. ಆದ್ದರಿಂದ ಅವರಿಗೂ ಕೂಡ ಅವರ ಸಂಸ್ಥೆಯ ಒಂದು ಒಳ್ಳೆಯ ಮುಂದಿನ ಬೆಳವಣಿಗೆ ಬಗ್ಗೆ ಕೂಡ ಒಳ್ಳೆಯ ಇದ್ದಿದ್ದರೆ ಅವರು ಖಂಡಿತವಾಗಿ ಇಲ್ಲಿಯ ಜನರ ಮನಸ್ಸಿಗೆ ಆದ ನೋವನ್ನು ಪರಿಹಾರ ಮಾಡಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತಾರೆ ಅಂತ ನಮ್ಮದು ಆಶಾವಾದ.
ಮುಖ್ಯವಾಗಿ ಮಂಗಳೂರಿನ ಪ್ರಮುಖವಾಗಿ ಗುರುತಿಸಿಕೊಂಡಿದ್ದಂತಹ Mangaluru ರಾಸಾಯನಿಕ ಹಾಗೂ ರಸಗೊಬ್ಬರ ಕಾರ್ಖಾನೆಯ ಹೆಸರನ್ನ ಬದಲಾವಣೆ ಮಾಡಿರುವುದಕ್ಕೆ ಮಂಗಳೂರಿಗರು, ಮುಖ್ಯವಾಗಿ ಹೋರಾಟ ಸಮಿತಿಯವರು ನೋವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಇದೊಂದು ಸೆಂಟಿಮೆಂಟ್ ವಿಚಾರ. ಇದ್ದಕ್ಕಿದ್ದಂತೆ ಒಂದು ಹೆಸರನ್ನ, Mangalore ಹೆಸರನ್ನ ಬದಲಾಯಿಸುವುದು ಕೂಡ ತಪ್ಪಾಗುತ್ತೆ. ಹೀಗಾಗಿ ಸಂಬಂಧಪಟ್ಟಂತಹವರು ಕೂಡಲೇ Mangalore ಹೆಸರನ್ನ ಉಳಿಸಬೇಕೆಂಬುದು ಹೋರಾಟ ಸಮಿತಿಯ ಹಾಗೂ ಈ ಸಮಿತಿಯವರ ಆಗ್ರಹ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.